ಸ್ನೇಹಿತರೆ, ಕಂಟಿನ್ಯೂಸ್ ಆಗಿ ರ್ಯಾಲಿ ಮಾಡ್ತಾ ಇರುವಂಥ ಮಾರ್ಕೆಟು ಒಂದು ಸರ್ಟೇನ್ ಲೆವೆಲಿಗೆ ಬಂದು ರಿವರ್ಸಲ್ ಆಗುತ್ತೆ. ಅಲ್ಲಿಂದ ರಿವರ್ಸಲ್ ತೊಗೊಂಡು ತನ್ನ ಟ್ರೆಂಡನ್ನು ಕಂಟಿನ್ಯೂ ಮಾಡುತ್ತೆ. ಬಟ್ ನಮ್ಗೆ ಗೊತ್ತಾಗಲ್ಲ, ನಾವು ಅದನ್ನು ಮ್ಯಾಜಿಕ್ ಅಂತ ಅನ್ಕೋತೀವಿ. But it's not a magic, it's completely maths. ಹೌದು ಸ್ನೇಹಿತರೆ, ಇದು ಎಫ್ ಐ ಬಿ ಅಂತ ಏನು ಕರೆಸ್ಕೊಳ್ಳುತ್ತೆ, ಈ ಎಫ್ ಐ ಬಿ ಟೂಲನ್ನು ಯೂಸ್ ಮಾಡಿಕೊಂಡು ಮಾರ್ಕೆಟಲ್ಲಿ high to low, low to high draw ಮಾಡಿ ಯಾವ ಥರ ನಾವು ಎಕ್ಸಾಕ್ಟಾಗಿ ರಿವರ್ಸಲನ್ನು ಫೈಂಡ್ ಮಾಡೋದು, ಮಾರ್ಕೆಟ್ ಕಂಟಿನ್ಯೂಯೇಷನನ್ನು ಫೈಂಡ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಈ ಎಫ್ ಐ ಬಿ ಟೂಲ್ ಏನಿದೆ ಇದನ್ನು ಯೂಸ್ ಮಾಡಿಕೊಂಡು ನಿಮ್ಮ ಟ್ರೇಡಿಂಗಲ್ಲಿ ಪ್ಲಸ್ ಆ್ಯಡ್ ಆನ್ ಮಾಡಿಕೊಂಡು ನಿಮ್ಮ ಸ್ಟ್ರಾಟಜಿ ಜೊತೆಗೆ ಇದನ್ನು ಯೂಸ್ ಮಾಡಿದರೆ ನೀವು ಪ್ರಾಫಿಟೇಬಲ್ ಟ್ರೇಡರ್ ಆಗ್ತೀರಾ. ಮಾರ್ಕೆಟ್ ಏನಿದೆ, ಸ್ಟಾಕ್ ಮಾರ್ಕೆಟಲ್ಲಿ ಭಾಳಷ್ಟು ಇಂಡಿಕೇಟರ್ಸ್ ಇದ್ದಾವೆ, ಟೂಲ್ಸ್ ಇದ್ದಾವೆ. ಬಟ್ ಇದು ಎಫ್ ಐ ಬಿ ಎಲ್ಲರೂ ಕೂಡ ಭಾಳಷ್ಟು ಜನ ಯೂಸ್ ಮಾಡ್ತಾರೆ ತಮ್ಮ ಟ್ರೇಡಿಂಗಲ್ಲಿ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ. ನಿಮ್ಗೆ ಗೊತ್ತಿದೆ, ಸ್ಟಾಕ್ ಮಾರ್ಕೆಟ್ ಯಾವತ್ತೂ ಕೂಡ ಒಂದೇ ರ್ಯಾಲಿಯಲ್ಲಿ, ಒಂದೇ ಸ್ಟ್ರೇಟ್ ಲೈನಲ್ಲಿ ಮಾರ್ಕೆಟ್ ಯಾವತ್ತೂ ಕೂಡ ರ್ಯಾಲಿ ಮಾಡಲ್ಲ. ಒಂದು ಸತ ಮಾರ್ಕೆಟ್ ಈ ಥರ ರ್ಯಾಲಿ ಮಾಡಿದರೆ ಒಂದು ಕರೆಕ್ಷನನ್ನು ಕೊಡುತ್ತೆ, ಅದನ್ನು ಹೆಲ್ದಿ ಕರೆಕ್ಷನ್ ಅಂತ ಕರೀತಾರೆ. ಸೊ ಈ ಥರ ಕರೆಕ್ಷನ್ ಆಗ್ತಾ ಹೈಯರ್ ಹೈ ಮಾಡ್ತಾ ಮಾರ್ಕೆಟ್ ರ್ಯಾಲಿ ಮಾಡುತ್ತೆ. ಅದರ ಜೊತೆಗೆ ಲೋವರ್ ಲೋ ಅಂದರೆ ಕೆಳಗೆ ಕೂಡ ಮಾರ್ಕೆಟ್ ರ್ಯಾಲಿ ಮಾಡ್ತಾ ಅಂತ ಲೋವರ್ ಲೋ ಮಾಡ್ತಾ ಮಾರ್ಕೆಟ್ ಕಂಟಿನ್ಯೂ ಆಗುತ್ತೆ. ಈ ಥರ ರ್ಯಾಲಿಯಲ್ಲಿ ನಮಗೆ ಎಕ್ಸಾಕ್ಟ್ಲಿ ನಾವು ರ್ಯಾಲಿಯನ್ನು ನೋಡಿರ್ತೀವಿ. ಮಾರ್ಕೆಟಲ್ಲಿ ಈ ಥರ ಕಂಟಿನ್ಯೂಸ್ ಆಗಿ ಹೋಗೋದಿಲ್ಲ. ಸೊ ಹಾಗಾಗಿ ಈ ಥರ ರ್ಯಾಲಿ ಏನಿರುತ್ತೆ, ಆ ರ್ಯಾಲಿಯಲ್ಲಿ ಮಾರ್ಕೆಟ್ ರಿವರ್ಸಲ್ ಆಗುತ್ತಲ್ಲ, ಆ ರಿವರ್ಸಲನ್ನು ಫೈಂಡ್ ಮಾಡಲಿಕ್ಕೆ ಈ ಎಫ್ ಐ ಬಿ ಟೂಲನ್ನು ಯೂಸ್ ಮಾಡ್ತೀವಿ ನಾವು. ಸೊ ನೀವೇನು ನೋಡ್ತಾ ಇದ್ದೀರಾ, ಲೆಫ್ಟ್ ಸೈಡ್ ಇಲ್ಲಿ ಕಾರ್ನರಲ್ಲಿ ನಿಮಗೆ ಈ ಮಾರ್ಕಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ, ಸೊ ಇದರಲ್ಲಿ ನಾನು ಕ್ಲಿಕ್ ಮಾಡ್ತೀನಿ. ಇದ್ರ ಕ್ಲಿಕ್ ಮಾಡಿದರೆ first F I B retracement ಅಂತ ಏನು ಟೂಲ್ ಇದೆ, ಈ ಟೂಲನ್ನು ಕ್ಲಿಕ್ ಮಾಡಿ ಅಥವಾ ನಿಮ್ಮ ಫೇವ್ರೇಟಲ್ಲಿ ಹಾಕಿಟ್ಕೊಳ್ಳಿ ನೀವು ಏನಾದ್ರು ಕಂಟಿನ್ಯೂ ಯೂಸ್ ಮಾಡ್ತಾಯಿದ್ರೆ. ಸೊ ಇದನ್ನು ಕ್ಲಿಕ್ ಮಾಡಿದ ನಂತರ ನಿಮಗೆ ಒಂದು ಇದನ್ನು ಡ್ರಾ ಮಾಡಲಿಕ್ಕೆ ಒಂದು ಲೋ ಬೇಕಾಗುತ್ತೆ. ಸೊ ಈ ಥರ ಮಾರ್ಕೆಟ್ ಎಲ್ಲಿಂದ ರ್ಯಾಲಿಯನ್ನು ಶುರು ಮಾಡಿದೆಯಲ್ಲ, ಸೊ ಅಲ್ಲಿಂದ ಒಂದು ಲೋ ಇಂದ ಇದನ್ನು ಡ್ರಾ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಲೋ ಇಂದ ಹೈ ಇಲ್ಲೇ ಒಂದು ಸಣ್ಣ ಕರೆಕ್ಷನ್ ಆಗಿದೆ. ಸೊ ಹಂಗಂದರೆ ಕರೆಕ್ಷನ್ ಏನು ಫಿಫ್ಟಿ ಪರ್ಸೆಂಟ್ ಆಗಿದೆಯಾ ಅಂತ ನೋಡೋಣ ಬನ್ನಿ. ಇಲ್ಲಿ ಸಣ್ಣ ಕರೆಕ್ಷನ್ನು ಕೂಡ ಇದು ನಾವು ಫೈಂಡ್ ಮಾಡ್ಬೋದು. ಸೊ ಈಗ ಲೋ ಇಂದ ಹೈಗೆ ಡ್ರಾ ಮಾಡ್ತೀನಿ ನಾನು. ಇದು ಲೋ ಇದ್ರದ್ದು ಎಕ್ಸಾಕ್ಟ್ಲಿ this low ಇಂದ ಅಲ್ಲೇ ಸಣ್ಣ ಹೈ, ಇದು ಹೈ ಏನಾಗಿದೆ ಮತ್ತು ಅಲ್ಲಿಂದ ಮಾರ್ಕೆಟ್ ಕೆಳಗೆ ಬಿದ್ದಿದೆ. ಸೊ ಹಾಗಾಗಿ ನಾನು ಇಲ್ಲೇ ಲೋ ಟು ಹೈ ಡ್ರಾ ಮಾಡಿದೆ ನಾರ್ಮಲಿ. ಸೊ ಅದು ಎಕ್ಸಾಕ್ಟ್ಲಿ ನಿಮ್ಗೆ ಕಾಣ್ತಾ ಇದೆ correct point five point six zone ಏನಿದೆ ಗೋಲ್ಡನ್ ಝೋನ್, ಅಲ್ಲೇ ಮಾರ್ಕೆಟ್ ಬಂದು ರೀಟೆಸ್ಟ್ ಆಗಿ ಅಲ್ಲಿಂದ ಮತ್ತೆ ರ್ಯಾಲಿ ಕಂಟಿನ್ಯೂ ಮಾಡಿದೆ. ಸೊ ಈಗ ನಿಮ್ಗೆ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಏನಂದರೆ ಒಂದು ಲೋ ಇಂದ ಹೈಯನ್ನು ಡ್ರಾ ಮಾಡಿದರೆ ನಮಗೆ ರಿವರ್ಸಲ್ ಪಾಯಿಂಟ್ ಇದರಿಂದ ಗೊತ್ತಾಗುತ್ತೆ. ಇಷ್ಟೇ simple F I B tool ಇರೋದು. ನೀವು ಇಲ್ಲಿ ನೋಡಿ, ಇಲ್ಲಿಂದ ಈಗ ಮತ್ತೆ ಕಂಟಿನ್ಯೂ ರ್ಯಾಲಿ ಶುರುವಾಯಿತು ಮಾರ್ಕೆಟ್ದು. ಸೊ ಹಂಗಾಗಿ ಇಲ್ಲಿಂದ ಹೈ ಲೋ ಇಂದ ನಾವೊಂದು ಹೈವರೆಗೂ ಡ್ರಾ ಮಾಡ್ತೀನಿ. ನೋಡಿ, ಹೈ ಏನು ಆಗಿದೆ, ಕಂಟಿನ್ಯೂ ಹೈ. ಸೊ ಇದು ಹೈ ಇದ್ರದ್ದು ಮಾರ್ಕೆಟ್ದು ಆ್ಯಕ್ಚುಲಿ. ಸೊ ಅಲ್ಲಿಂದ ಮಾರ್ಕೆಟ್ ಬೀಳಕ್ಕೆ ಸ್ಟಾರ್ಟ್ ಆಯಿತು, ಅಂದರೆ ಫಾಲ್ ಆಗಿ ಸ್ಟಾರ್ಟ್ ಆಯಿತು. ಸೊ ಅದನ್ನು ಡ್ರಾ ಮಾಡಿದೆ ನಾನು, ಎಕ್ಸ್ಟೆಂಡ್ ಕೂಡ ಮಾಡ್ತೀನಿ. ಸೊ ಎಕ್ಸಾಕ್ಟ್ಲಿ ನೀವೇನು ನೋಡ್ತಾ ಇದ್ದೀರಾ ಈ ಪಿನ್ ಪಾಯಿಂಟ್ ಇಲ್ಲಿಂದ ಮಾರ್ಕೆಟ್ ರಿವರ್ಸಲ್ ಆಗಿತ್ತು. ನಿಮ್ಗೆ ತೋರಿಸ್ತೀನಿ ನೋಡಿ, ಈ ಜಾಗದಿಂದ point five point six G ಸಬ್ಟೇಟಾಗಿ ಕಾಣ್ತಾ ಇದೆ ನಿಮಗೆ. ಈ ಝೂನಿಂದ ಮಾರ್ಕೆಟ್ ಮತ್ತೆ ಏನಾಗುತ್ತೆ, ತನ್ನ ಟ್ರೆಂಡನ್ನು ಕಂಟಿನ್ಯೂ ಮಾಡ್ತು. ಸೊ ಹಾಗಾಗಿ ಎಫ್ ಐ ಬಿಗೆ ಇಂದ ನಮಗೆ ಎಕ್ಸಾಕ್ಟ್ಲಿ ಗೊತ್ತಾಗುತ್ತೆ ಮಾರ್ಕೆಟ್ ರಿವರ್ಸಲ್ ಎಲ್ಲಿಂದ ಆಗ್ಬೋದು ಅಂತ. ಸೊ ಬಟ್ ಇದು ಯಾವುದೇ ಥರದ ಎಂಟ್ರಿ ಆಗಲಿ ಎಕ್ಸಿಟ್ ಆಗಲಿ ಈ ಟೂಲಿಂದ ಗೊತ್ತಾಗಲ್ಲ. ನೆಕ್ಸ್ಟ್ ಮಾರ್ಕೆಟ್ ಇಲ್ಲಿಂದನೂ ಕೂಡ ಕಂಟಿನ್ಯೂ ರ್ಯಾಲಿಯನ್ನು ಶುರು ಮಾಡಿತ್ತು. ಲೋ ಟು ಹೈ ಡ್ರಾ ಮಾಡ್ತಾ ಇದ್ದೀನಿ. ಸೊ ಇದು ಹೈ. ಸೊ ಈಗ ನೋಡ್ತಾ ಇದ್ದೀರಾ, ಇಲ್ಲಿಂದ ಮಾರ್ಕೆಟ್ ರಿವರ್ಸಲ್ ಆಯಿತು. Correct exactly point five point six ಏನು ಝೂನ್ ಇದೆ, ಈ ಝೂನಿಂದಾನೇ ಮಾರ್ಕೆಟ್ ಅಗೇನ್ ಈ ಪಾಯಿಂಟ್ ಫೈವ್ ಪಾಯಿಂಟ್ ಸಿಕ್ಸ್ ಝೂನಿಂದ ರಿವರ್ಸಲ್ ಆಗಿದೆ. ಸೊ ಇದರಿಂದ ನಿಮ್ಗೆ ಗೊತ್ತಾಗ್ತಾ ಇದೆ. ಸೊ ರಿವರ್ಸಲ್ ಫೈಂಡ್ ಮಾಡಲಿಕ್ಕೆ ಇದು ಬೆಸ್ಟ್ ಟೂಲ್ ಅಂತ. ಸೊ ಈ ಎಫ್ ಐ ಟೂಲ್ ಏನು ನೋಡ್ತಾ ಇದ್ದೀರಾ, ಇದನ್ನು ಸೆಟ್ಟಿಂಗ್ ಚೇಂಜ್ ಮಾಡಿದ್ದೀನಿ ನಾನು. ಈ ಸೆಟ್ಟಿಂಗ್ ಚೇಂಜ್ ಆಗಿರೋದ್ರಿಂದ ಈ ಥರ ಕಾಣ್ತಾ ಇದೆ ನಿಮಗೆ. ಬೈ ಡಿಫಾಲ್ಟ್ ಆ್ಯಕ್ಚುಲಿ ಅದು ಬೇರೆಯೇ ಇರುತ್ತೆ, ಎಲ್ಲ ಥಿಂಗ್ಸು ಅದರಲ್ಲಿ ನೋಡಲಿಕ್ಕೆ ಸಿಗುತ್ತೆ ನಿಮಗೆ ಬೈ ಡಿಫಾಲ್ಟ್. ಬಟ್ ನಾನು ಸೆಟ್ಟಿಂಗ್ ಚೇಂಜ್ ಮಾಡಿ ನಾನು ಸೇವ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಬೈ ಡಿಫಾಲ್ಟ್ ತೋರಿಸ್ತೀನಿ ನಿಮಗೆ. ಈ ಥರ ಎಫ್ ಐ ಬಿ ಟೂಲ್ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ ಬೈ ಡಿಫಾಲ್ಟ್. ಬಟ್ ಈ ಸೆಟ್ಟಿಂಗ್ ಈ ಥರ ನಿಮ್ಗೆ ಬೇಡ, ನನ್ನ ನಂದಿದೆಯಲ್ಲ ಆ ಥರ ನಿಮಗೆ ಆ ಥರ ನಿಮಗೆ ಬೇಕಾದರೆ ಇಲ್ಲಿ ನೋಡಿ, ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿ ಸೆಟ್ಟಿಂಗ್ ಸಿಂಬಾಲ್ ಇದೆ. ಈ ಸೆಟ್ಟಿಂಗ್ ಸಿಂಬಾಲ್ ಮೇಲೆ ಕ್ಲಿಕ್ ಮಾಡಿದರೆ ಸೊ ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಯಾವ್ದು ಬೇಡಲ್ಲ ಅದನ್ನು ನಾನು ಅನ್ಟಿಕ್ ಮಾಡ್ತಾ ಹೋಗ್ತಾ ಇದ್ದೀನಿ. ಈಗ ನೋಡ್ತಾ ಇರ್ಬೋದು ನೀವು, ಇವೆಲ್ಲ ನಮ್ಗೆ ಬೇಕು, one and these all. So two point five ಇದು ಬೇಡ, ಟು ಮತ್ತು ಫೋರು ಬೇಡ. ಸೊ ಇದನ್ನೆಲ್ಲನೂ ಕೂಡ ಅನ್ಟಿಕ್ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ಇದು ರಿಮೂವ್ ಆಗ್ತಾ ಇದೆ ಈಸಿಯಾಗಿ. ನಾವು ಯಾವುದು ಬೇಡಲ್ಲ ಎಲ್ಲನೂ ಕೂಡ ಅನ್ಟಿಕ್ ಮಾಡೋದ್ರಿಂದ ಈ ಥರ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಅದರ ಜೊತೆಗೆ ನೀವು ಬ್ಯಾಕ್ಗ್ರೌಂಡ್ ಕಲರು ಕೂಡ ಇದನ್ನು ರಿಮೂವ್ ಮಾಡ್ಬೋದು. ಸೊ ಈ ಬ್ಯಾಕ್ಗ್ರೌಂಡಲ್ಲಿ ಅನ್ಟಿಕ್ ಕ್ಲಿಕ್ ಮಾಡಿದರೆ ಸೊ ಬ್ಯಾಕ್ಗ್ರೌಂಡ್ ರಿಮೂವ್ ಆಯಿತು. ಇಲ್ಲಿ ಡಿಫಾಲ್ಟಿಗೆ ಬಂದು ನಿಮ್ಮ ನೇಮ್ ಏನಾದರೂ ಕೊಟ್ಟು ಸೇವ್ ಮಾಡಿದರೆ ಇದು ಬೈ ಡಿಫಾಲ್ಟ್ ಸೇವ್ ಆಗುತ್ತೆ. ಇದನ್ನು ಈ ಥರ ಯೂಸ್ ಮಾಡೋದ್ರಿಂದ ಪ್ರೊಫೆಷನ್ ವೇ ಅನಿಸುತ್ತೆ. ಸೊ then ನಿಮ್ಗೆ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ನಿಮಗೆ ಮತ್ತೆ ನೋಡಿ ಇಲ್ಲಿ, ಸೊ ಒಂದು ಸತ ಎಫ್ ಐ ಬಿ ತನ್ನ ಪಾಯಿಂಟ್ ಫೈವ್ ಪಾಯಿಂಟ್ ಸಿಕ್ಸ್ ಜೂನಿಗೆ ಬಂದರೆ, ಅಂದರೆ ಲೋ ಟು ಹೈ ಡ್ರಾ ಮಾಡ್ತಾಯಿದ್ದೀನಿ. So low to high draw ಮಾಡಿದರೆ exactly point five point six ಜೂನಿಂದ ಮತ್ತೆ ರ್ಯಾಲಿ ಮಾಡ್ತು. ಸೊ ಒಂದು ಸತ ಇದು ರ್ಯಾಲಿಯನ್ನು ಪಾಯಿಂಟ್ ಫೈವ್ ಪಾಯಿಂಟ್ ಸಿಕ್ಸ್ ಜೂನಿಂದ ಮಾಡಿದರೆ ಅದರ ಹಳೆಯ ಲೋಯಿಂದ ಮತ್ತೆ ನಾನು ಎಫ್ ಐ ಬಿ ಡ್ರಾ ಮಾಡಲ್ಲ. ಒಂದು ಸತ ಎಲ್ಲಿಂದ ಮತ್ತೆ ಅದು ಎಲ್ಲಿವರೆಗೂ ಪಾಯಿಂಟ್ ಫೈವ್ ಪಾಯಿಂಟ್ ಸಿಕ್ಸ್ ಬಂದಿದೆಯಲ್ಲ ಅಲ್ಲಿಂದ ಲೋವನ್ನು ಕನ್ಸಿಡರ್ ಮಾಡ್ತೀನಿ ನಾನು. ನೋಡಿ, ಇಲ್ಲಿಂದ ಲೋ ಕನ್ಸಿಡರ್ ಮಾಡಿದೆ, ಇವಾಗ ಈಗ ಪಾಯಿಂಟ್ ಫೈವ್ ಬಂದಿಲ್ಲ, ಇಲ್ಲಿಯೂ ಕೂಡ ವಾಪಸ್ ಬರಲಿಲ್ಲ. ಸೊ ಇಲ್ಲಿಂದ ನೋಡಿ ಲಾಂಗ್ ಹೈ ಟೋಟಲ್ ಹೈ ಏನಿತ್ತು ಅದರದ್ದು ಅಲ್ಲಿ ಮಟ್ಟ ಡ್ರಾ ಮಾಡಿದೆ. ಆವಾಗ exactly point five point six ಜೂನ್ಗೆ market ಬಂದು ಅಲ್ಲಿಂದ ರಿವರ್ಸಲ್ ಆಗಿದೆ. ಸೊ ಈ ಥರ ನೀವು ಡ್ರಾ ಮಾಡಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ಹಳೇದೇನು ಲೋ ಇರುತ್ತೆ, ಟೋಟಲ್ ಆ್ಯಕ್ಚುಲಿ ಹಳೆ ಲೋ, ಆ ಲೋಯಿಂದಾನೇ ಈ ಎಫ್ ಐ ಬಿಯನ್ನು ಹೈವರೆಗೂ ಡ್ರಾ ಮಾಡಬೇಕಾಗುತ್ತೆ. ಬಟ್ ಕೆಳಗಡೆ ಲೋವನ್ನು ನಾನು ಕನ್ಸಿಡರ್ ಮಾಡಲ್ಲ, ಮೇಲ್ಗಡೆ ಏನು ಲೋ ಇರುತ್ತೆ ಲೋ ಟು ಹೈ ಈ ಥರ ಡ್ರಾ ಮಾಡ್ತೀನಿ. ಲೋ ಟು ಹೈ ಡ್ರಾ ಮಾಡಿದಾಗ ನಿಮಗೆ exactly point five point six zone ಏನಿದೆ ಎಫ್ ಐ ಬಿದು ಅದು ಫೈಂಡ್ ಆಗುತ್ತೆ ಸ್ನೇಹಿತರೆ. ಸೊ ಸೊ ಇವಾಗ ನಿಮ್ಗೆ ಗೊತ್ತಾಯಿತು ಎಫ್ ಐ ಬಿಯನ್ನು ಯಾವ ಥರ ಅಪ್ ಟ್ರೆಂಡಲ್ಲಿ ನಾವು ಒಂದು ರಿವರ್ಸಲ್ ಫೈಂಡ್ ಮಾಡಲಿಕ್ಕೆ ಯೂಸ್ ಮಾಡೋದಂತ. So not only reversal up ಟ್ರೆಂಡಲ್ಲಿ, down ಟ್ರೆಂಡಲ್ಲಿ ಕೂಡ ಈ ಎಫ್ ಐ ಬಿಯನ್ನು ಯೂಸ್ ಮಾಡ್ಬೋದು. ಅದರದ್ದು ಒಂದು ಎಕ್ಸಾಂಪಲ್ ತೋರಿಸ್ತೀನಿ ನಿಮಗೆ. ಸೊ ನೋಡೋಣ ಬನ್ನಿ ಹೆಂಗಿದ್ರೆ ಡೌನ್ ಟ್ರೆಂಡಲ್ಲಿ ಯಾವ ಥರ ನಾವು ಎಫ್ ಐ ಬಿಯನ್ನು ಯೂಸ್ ಮಾಡ್ಬೋದು ಅಂತ.
ಸೊ ಇದೇನು ಅಪ್ ಟ್ರೆಂಡ್ ಇದೆ, ಅಪ್ ಟ್ರೆಂಡಲ್ಲಿ ನಾವು ಲೋ ಟು ಹೈ ಹೆಂಗೆ ಡ್ರಾ ಮಾಡ್ತೀವಿ, ಹಾಗೆ ಡೌನ್ ಟ್ರೆಂಡಲ್ಲಿ ನಾವೇನು ಮಾಡ್ತೀವಿ, ಹೈ ಟು ಲೋವನ್ನು ಡ್ರಾ ಮಾಡ್ತೀವಿ ಸ್ನೇಹಿತರೆ. ತೋರಿಸ್ತೀನಿ ನೋಡಿ ನಿಮಗೆ. ಸೊ ಇದು ಹೈ ಇದ್ರದ್ದು ಆ್ಯಕ್ಚುಲಿ. ಸೊ ಇಲ್ಲಿಂದ ಮಾರ್ಕೆಟ್ ಬೀಳಕ್ಕೆ ಸ್ಟಾರ್ಟ್ ಆಯಿತು. ಸೊ ನೋಡಿ ಇಲ್ಲಿ ಡ್ರಾ ಮಾಡ್ತಾ ಇದ್ದೀನಿ, ಬಂದಿಲ್ಲ ರಿವರ್ಸಲ್. ಸೊ ಇವಾಗ ಪೂರ್ತಿ ಲೋ ಡ್ರಾ ಮಾಡಿದೆ ನಾನು. Exactly point five point six ಏನಿದೆ ಪಾಯಿಂಟ್ ಫೈವ್ಗೆ ಕರೆಕ್ಟ್ ಟಚ್ ಆಗಿ ಮಾರ್ಕೆಟ್ ಬಿದ್ದಿದೆ. ಲೋ ಟು ಹೈ ಡ್ರಾ ಮಾಡಿದ್ದೀನಿ. ಸೊ ಇದೇನು ಝೂನು ಪಾಯಿಂಟ್ ಫೈವ್ ಟಚ್ ಆಗಿ ಮಾರ್ಕೆಟ್ ಫಾಲ್ ಆಗಿದೆ. ಸೊ ಈ ಥರ ನೀವು ಡೌನ್ ಟ್ರೆಂಡಲ್ಲೂ ಕೂಡ ನೀವು ರಿವರ್ಸಲನ್ನು ಫೈಂಡ್ ಮಾಡಲಿಕ್ಕೆ ಈ ಎಫ್ ಐ ಬಿ ಟೂಲನ್ನು ಯೂಸ್ ಮಾಡ್ಬೋದು ಸ್ನೇಹಿತರೆ. ಮತ್ತು ನೆಕ್ಸ್ಟ್ ನೋಡಿ ಇಲ್ಲಿ ನಾ ಏನು ಪಾಯಿಂಟ್ ಫೈವ್ ಪಾಯಿಂಟ್ ಸಿಕ್ಸ್ ಝೂನಿಂದ ಬಿತ್ತು ಅಂತ ಹೇಳಿದ್ದೇನೆ ಇಲ್ಲಿಂದ. ಸೊ ಇಲ್ಲಿಂದ ನಾನು ಒಂದು ಹೈಯಿಂದ ಲೋ ಮತ್ತು ಏನು ಮಾಡ್ತೀನಿ, ಒಂದು ಎಫ್ ಐ ಬಿಯನ್ನು ಡ್ರಾ ಮಾಡ್ತೀನಿ. ಇಲ್ಲಿ ಕಂಪ್ಲೀಟ್ ಆಯ್ತಲ್ಲ ಒಂದು ಸತ. ಸೊ ಅಲ್ಲಿಂದ ಸೊ ಇಲ್ಲಿ ಕಂಪ್ಲೀಟ್ ಆಗಿತ್ತು, ಇಲ್ಲಿಂದ ಫಾಲ್ ಆಗಿತ್ತು ಮತ್ತೆ ಮಾರ್ಕೆಟ್. ಸೊ ಅಲ್ಲಿಂದನೂ ಕೂಡ ನಾನು ಹೈ ಟು ಲೋ ಡ್ರಾ ಮಾಡ್ತೀನಿ ಎಕ್ಸಾಕ್ಟ್ಲಿ, ಮತ್ತು ಎಫ್ ಐ ಬಿ ಬಂದು ಹೋಗಿದೆಯಾ ಅಂತ. ಸೊ ನೋಡಿ ನೀವೇನು ನೋಡ್ತಾ ಇದ್ದೀರಾ. ಸೊ ಇಲ್ಲಿ ಲೋ ಡ್ರಾ ಮಾಡಿದೆ, ಇಲ್ಲಿಂದ ಅಗೇನ್ ಮಾರ್ಕೆಟ್ ಫಾಲ್ ಆಯಿತು. ಸೊ ಸೊ ಇದರಿಂದ ಗೊತ್ತಾಗ್ತಾ ಇದೆ ಎಫ್ ಐ ಬಿ ಟೂಲ್ ಕರೆಕ್ಟಾಗಿ ವರ್ಕ್ ಆಗುತ್ತೆ, ಇದರಿಂದ ನಾವು ರಿವರ್ಸಲ್ ಫೈಂಡ್ ಮಾಡ್ಬೋದು ಅಂತ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಮತ್ತೊಂದು ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ.